ಗ್ರಾಮ ಪಂಚಾಯತ್ ಅಧಿಕಾರಿ ನೌಕರರಿಂದ ಫೀಡಂ ಪಾರ್ಕ್ ನಲ್ಲಿ ನಾಲ್ಕನೇ ತಾರೀಕು ಬೇಡಿಕೆ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಹೋರಾಟ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ವೃಂದ ಸಂಘಗಳು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ವತಿಯಿಂದ ಇಂದು ಸಮಸ್ಯೆಗಳ ಕುರಿತು ಸರ್ಕಾರದ ಗಮನ ಸೆಳೆಯಲು ನಾಲ್ಕನೇ ತಾರೀಖು ಫ್ರೀಡಂ ಪಾರ್ಕ್ನಲ್ಲಿ ಸಂಪೂರ್ಣ ಕೆಲಸ ಬಂದ್ ಮಾಡಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡಲು ಮಾಧ್ಯಮಗೋಷ್ಠಿ ಏರ್ಪಡಿಸಿದ್ದರು. ಕರ್ನಾಟಕ ರಾಜ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ರಮೇಶ್ ರವರು, ಕಾರ್ಯದರ್ಶಿಗಳ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ್, ಡಿಇಒಗಳ ಸಂಘದ ಅಧ್ಯಕ್ಷರಾದ ಸೂರ್ಯಕುಮಾರ್, ರಾಜ್ಯ ಕರವಸೂಲಿಗಾರರ ಸಂಘದ ಅಧ್ಯಕ್ಷರಾದ ಅರುಣ್ ಕುಮಾರ್, ಅಟೆಂಡರ್ ಮತ್ತು ಸ್ವಚ್ಛತಾಗಾರರ ಸಂಘದ ಅಧ್ಯಕ್ಷರಾದ ರಾಜೇಶ್, ಎಸ್ಸಿ ಎಸ್ಟಿ ನೌಕರರ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಜಲಗಾರರ ಸಂಘದ ಅಧ್ಯಕ್ಷರಾದ ಮಂಜುನಾಥ್, ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಅಧ್ಯಕ್ಷರಾದ ಅನಿತಾರವರು ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಇಲಾಖೆ, ಕರ್ನಾಟಕ ಸರ್ಕಾರ. ಈ ಇಲಾಖೆಯಿಂದ ಎಲ್ಲ ಸಿಬ್ಬಂದಿ ವರ್ಗಗಳು, ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಂಘ, ಕಾರ್ಯದರ್ಶಿಗಳ ಸಂಘ, ಎಸ್ ಡಿ ಎಗಳ ಸಂಘ, ಕರವಸೂಲಿಗಾರರ ಸಂಘ, ಡಾಟಾ ಎಂಟ್ರಿ ಆಪರೇಟರ್ಗಳ ಸಂಘ ಮತ್ತು ಸ್ವೀಪರ್ಗಳ ಸಂಘ ಮತ್ತು ಜಲಗಾರರ ಸಂಘ, ಎಲ್ಲ ವಿವಿಧ ಸಂಘಟನೆಗಳು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳ ಸಂಘ, ಈ ಎಲ್ಲದರ ಸಂಘಗಳ ಒಂದು ಒಕ್ಕೂಟದಿಂದ ರಾಜ್ಯ ಮಟ್ಟದಲ್ಲಿ ನಾವು ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾವು ಫ್ರೀಡಂ ಪಾರ್ಕ್ನಲ್ಲಿ, ಫ್ರೀಡಂ ಪಾರ್ಕ್ ಬೆಂಗಳೂರು, ಇಲ್ಲಿ ನಾವು ಸ್ಟ್ರೈಕನ್ನು ಕಾಲ್ ಮಾಡಿದ್ವಿ. ಅನಿರ್ದಿಷ್ಟಾವಧಿ ಧರಣಿಯನ್ನು ನಾವು ಸರ್ಕಾರದ ಕೆಲವು ದೋಷಗಳು ಏನಿದೆ, ನೌಕರ ವಿರೋಧಿಯನ್ನಾಗಿ ಅವರು ನಮ್ಮನ್ನು ಟ್ರೀಟ್ ಮಾಡ್ತಾ ಇದ್ದಾರೆ ಮತ್ತು ನಮ್ಮ ಕಾನೂನುಬದ್ಧವಾದ ಸೇವಾ ನಿಯಮಗಳನ್ನು ಅನುಷ್ಠಾನ ಮಾಡುವಲ್ಲಿ ವಿಫಲವಾಗಿರೋದ್ರ ಬಗ್ಗೆ ಮತ್ತು ಕಾನೂನುಬದ್ಧವಾದ ಒಂದು ಹಕ್ಕುಗಳೇನಿದೆ, ನೌಕರರ ಬೇಡಿಕೆಗಳು, ಅವುಗಳಿಗೆ ಸ್ಪಂದನೆ ಮಾಡದೆ ಅದರ ವಿರುದ್ಧವಾಗಿ ಆದೇಶಗಳನ್ನು ಹೊರಡಿಸ್ತಾ ಇರೋದ್ರ ಬಗ್ಗೆ ಮತ್ತು ಗ್ರಾಮ ಪಂಚಾಯಿತಿಗಳನ್ನು ಸಶಕ್ತೀಕರಣ ಮಾಡುವುದರಲ್ಲಿ ವಿಫಲವಾಗ್ತಾ ಇರೋದ್ರ ಬಗ್ಗೆ ನಾವು ಈ ಒಂದು ಅನಿರ್ದಿಷ್ಟಾವಧಿ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ ಸ್ನೇಹಿತರೆ. ನಾವು ಬೆಂಗಳೂರು ನಗರ ಜಿಲ್ಲೆ ಜಿಲ್ಲಾ ಪಂಚಾಯಿತಿಯ ಎಲ್ಲ ನೌಕರರ ಸಂಘದ ಒಕ್ಕೂಟದ ವತಿಯಿಂದ ಇವತ್ತು ನಾವು ಮನವಿಯನ್ನ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾವು ಸಲ್ಲಿಸ್ತಾ ಇದ್ದೇವೆ. ಈ ಬಗ್ಗೆ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಗ್ರಾಮ ಪಂಚಾಯಿತಿಗಳಲ್ಲಿ ಪ್ರಾರಂಭಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಸೇವೆಗಳು ಸ್ಥಗಿತಗೊಳ್ಳೋದ್ರಿಂದ ಗ್ರಾಮಸ್ಥರ ಹಕ್ಕುಗಳು ಸಹ ಇದರಲ್ಲಿ ಅಡಗಿದೆ. ಗ್ರಾಮಸ್ಥರ ಹಕ್ಕುಗಳು ಕೂಡ ದಮನ ಆಗ್ತಾ ಇದೆ, ಅವರ ರಾಜಕೀಯ ಹಕ್ಕುಗಳು ದಮನ ಆಗ್ತಾ ಇರೋದನ್ನ ರಕ್ಷಣೆ ಮಾಡಬೇಕು. ಗ್ರಾಮೀಣ ಜನರ ಹಕ್ಕುಗಳ ರಕ್ಷಣೆ ಮತ್ತೆ ಗ್ರಾಮ ಪಂಚಾಯಿತಿ ಮಟ್ಟದ ನೌಕರರ ಮತ್ತು ಸದಸ್ಯರ ಹಕ್ಕುಗಳ ರಕ್ಷಣೆಗಾಗಿ ಈ ಅನಿರ್ದಿಷ್ಟವಾದ ಮುಷ್ಕರವನ್ನು ನಾವು ಕರೆ ಕೊಟ್ಟಿದ್ದೇವೆ.
ಈಗಾಗಲೇ ಸರ್ಕಾರದ ಗಮನಕ್ಕೆ ನಾವು ಬಹಳ ದಿನಗಳ ಹಿಂದೆನೆ ತಂದಿದ್ದೇವೆ. ಆದಾಗ್ಯೂ ಸಹ ಅವರು ಇನ್ನೂ ನಮಗೆ ಸ್ಪಂದಿಸಿಲ್ಲ. ಆದ ಕಾರಣ ನಾವು ಎಲ್ಲ ಸೇವೆಗಳನ್ನು ಸ್ಥಗಿತ ಮಾಡಿ ಈ ಒಂದು ಹೋರಾಟಕ್ಕೆ ಬರ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಘಟಿಸುವ ಎಲ್ಲ ಘಟನಾವಳಿಗಳಿಗೂ ಸರ್ಕಾರವೇ ನೇರ ಹೊಣೆಯಾಗಿರ್ತದೆ. ಯಾಕಂದ್ರೆ ಮೂಲಭೂತ ಸೌಲಭ್ಯ ಸೌಲಭ್ಯಗಳನ್ನು ಸಹ ನೀಡುವವರೆಗೂ ಕೂಡ ರಕ್ಷಣೆ ಇಲ್ಲ. ಇವತ್ತು ಗ್ರಾಮ ಪಂಚಾಯಿತಿಯು ಎಲ್ಲ ವರ್ಗದ ಜನರ ಕ್ಷೇಮಾಭಿವೃದ್ಧಿಯನ್ನು ಬಯಸಂತ ಒಂದು ಸೇವೆಗಳನ್ನು ನೀಡುವ ಕೇಂದ್ರವಾಗಿದೆ ಇವತ್ತಿನ ದಿನ. ಆದರೆ ಪ್ರತಿಯೊಂದು ವಿಷಯದಲ್ಲೂ ಸಹ ಗ್ರಾಮ ಪಂಚಾಯಿತಿಗಳನ್ನ ಸಶಕ್ತೀಕರಣ ಮಾಡುವ ಬದಲಾಗಿ ಅದನ್ನ ವೀಕ್ ಮಾಡುವಂತ ರೀತಿಯಲ್ಲಿ ಆದೇಶಗಳ ಮೂಲಕ ನಮ್ಮನ್ನ ತಡೆ ಹಿಡಿತಾ ಇದ್ದಾರೆ. ಆದ್ದರಿಂದ ಇವುಗಳ ವಿರುದ್ಧ ನಾವು ಹೋರಾಟ ಮಾಡಿದ್ವಿ. ಸರ್ಕಾರದ ಗಮನಕ್ಕೂ ಹಲವಾರು ನೌಕರರ ಬೇಡಿಕೆಗಳನ್ನ ಸಲ್ಲಿಸಿ ಆ ಮೂಲಕ ನಾವು ಗಮನಕ್ಕೆ ತಂದರೂ ಕ್ರಮ ವಹಿಸಿಲ್ಲ. ಅದರಿಂದನೇ ನಾವು ಮಾಡ್ತಾ ಇದ್ದೀವಿ.
ಸ್ವಚ್ಛತಾ ಕಾರ್ಯನೇ ನಿಲ್ಲಿಸ್ಬಿಡ್ತೀರಾ ಸರ್?
ಎಲ್ಲ ಸೇವೆಗಳು ಸ್ಥಗಿತಗೊಳ್ಳಲು ಸರ್ಕಾರ ತಾನು ಗ್ರಾಮ ಪಂಚಾಯತಿಗಳನ್ನ ಮತ್ತೆ ಗ್ರಾಮ ಪಂಚಾಯತಿಗಳು ಅಂದ್ರೆ ಕೇವಲ ಕಟ್ಟಡಗಳಲ್ಲ, ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳು, ಅಲ್ಲಿನ ಸಿಬ್ಬಂದಿಗಳು ಮತ್ತು ಅಲ್ಲಿನ ಆಡಳಿತ ವ್ಯವಸ್ಥೆ ಇವೆಲ್ಲದನ್ನು ಸದೃಢ ಮಾಡ್ತೀವಿ ನಾವು. ಅದರಲ್ಲಿರೋ ಲೋಪದೋಷಗಳನ್ನ ತಿದ್ಕೋತೀವಿ. ಮತ್ತೆ ಏನು ಕಾನೂನುಬದ್ಧವಾಗಿ ನೌಕರರ ಸೇವೆಗಳನ್ನ ನಾವು ನೀಡಬೇಕಾಗಿದೆ, ಅದನ್ನ ನಾವು ಖಂಡಿತ ಕೊಡ್ತೀವಿ ಅಂತ ಸರ್ಕಾರ ಒಪ್ಪಿದ ಸಂದರ್ಭದಲ್ಲಿ ಈ ಧರಣಿಯನ್ನ ನಾವು ಹಿಂಪಡಿತೇವೆ. ಅಲ್ಲಿವರೆಗೂ ಇದು ಅನಿರ್ದಿಷ್ಟಾವಧಿ ಧರಣಿಯಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಒಕ್ಕೊರಲಿನಿಂದ ಇವತ್ತು ಇಲ್ಲಿ ಸೇರಿದ್ದೇವೆ ಸರ್. ಸುಮಾರು ಇಪ್ಪತ್ತು ಸಾವಿರ ಜನಸಂಖ್ಯೆ ಸೇರೋ ಸಾಧ್ಯತೆ ಇದೆ ಮೊದಲನೇ ದಿನ.
ರಾಜ್ಯಾದ್ಯಂತ ಗ್ರಾಮ ಪಂಚಾಯತಿ
ಎಲ್ಲ ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿಗಳು, ಗ್ರಾಮ ಪಂಚಾಯತಿ ಜಲಗಾರರು, ಸ್ವಚ್ಛತೆಗಾರರಿಂದ ಹಿಡಿದು ಕಾರ್ಯದರ್ಶಿಗಳು, ಎಸ್ ಡಿ ಎಗಳು, ಕರವಸೂಲಿಗಾರರು, ಡಾಟಾ ಎಂಟ್ರಿ ಆಪರೇಟರ್ಸು, ಆಮೇಲೆ ಗ್ರಂಥಪಾಲಕರು, ಆಮೇಲೆ ಜನಪ್ರತಿನಿಧಿಗಳು ಮತ್ತು ವಿವಿಧ ಸಂಘಟನೆಗಳು ಕೂಡ ನಮ್ಮ ಜೊತೆ ಸೇರ್ತಾ ಇದ್ದಾವೆ. ಈ ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ಈ ಕರೆಯನ್ನ ನಾವು ಕೊಟ್ಟಿದ್ದೇವೆ. ಯಾಕಂದ್ರೆ ಸರ್ಕಾರ ಬೇಡಿಕೆಗಳಿಗೆ, ವಿವಿಧ ಸಂಘಗಳ ಬೇಡಿಕೆಗಳಿಗೆ ಸ್ಪಂದಿಸಿ ಆಗಿಂದಾಗಲೇ ಅದಕ್ಕೆ ಪರಿಹಾರವನ್ನ ಒದಗಿಸಿದ್ದಲ್ಲಿ ಇವತ್ತು ಇಂಥ ಪರಿಸ್ಥಿತಿ ಬರ್ತಿದ್ದಲ್ಲ. ನಾವು ಸರ್ಕಾರದ ಯಾವುದೇ ಸರ್ಕಾರದ ವಿರುದ್ಧವಾಗಿಲ್ಲ, ಸರ್ಕಾರದ ಧೋರಣೆ ವಿರುದ್ಧವಾಗಿ ಮಾತ್ರ ಇದ್ದೇವೆ. ಆದ್ದರಿಂದ ಈ ಹೋರಾಟವನ್ನ ನಮ್ಮ ಹಕ್ಕುಗಳನ್ನ ರಕ್ಷಣೆ ಆಗೋವರೆಗೂ ಮತ್ತೆ ಸಂವಿಧಾನಾತ್ಮಕ ಬದ್ಧವಾದ ಗ್ರಾಮ ಪಂಚಾಯಿತಿಗಳು ಸಶಕ್ತೀಕರಣದತ್ತ ನಾವು ಕೊಂಡೊಯ್ತೀವಿ ಅಂತ ಸಿಗೋ ಭರವಸೆವರೆಗೂ ನಾವು ಈ ಹೋರಾಟವನ್ನು ಮುಂದುವರಿಸ್ತೀವಿ.
ಸರ್, ಏನೆಲ್ಲ ಬೇಡಿಕೆ, ನಿಮ್ಮ ಬೇಡಿಕೆಗಳು ಏನು?
ಸರ್, ಬೇಡಿಕೆಗಳ ಪಟ್ಟಿ ಬಹಳಷ್ಟು ಇದೆ. ಎಲ್ಲ ಸಂಘಗಳ, ವೃಂದ ಸಂಘಗಳ ಆ ಬೇಡಿಕೆಗಳು ನಮ್ಮಲ್ಲಿವೆ. ಅದರಲ್ಲಿ ಪ್ರಮುಖವಾಗಿ ನಾವು ಹೇಳೋದೇನೆಂದ್ರೆ, ಕಾನೂನುಬದ್ಧವಾಗಿ ಸೇವಾ ಜ್ಯೇಷ್ಠತಾ ಅಥವಾ ಸೇವಾ ನಿಯಮಗಳ ಅನುಷ್ಠಾನ ಮಾಡುವಲ್ಲಿ ನಮ್ಮ ಇಲಾಖೆ ವಿಫಲವಾಗಿದೆ. ಈಗ ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳ ಗ್ರಹಕ್ಕೆ ನಾವು ಜನ ಜನರನ್ನ ಕಳಿಸಂತ ಮಟ್ಟದಲ್ಲಿದ್ದಾಗಲೂ ಸಹ ನಾವು ಸಂವಿಧಾನಾತ್ಮಕ ಹಕ್ಕುಗಳು ಎತ್ತಿ ಹಿಡಿಯಲು ವಿಫಲರಾಗ್ತೀವಿ. ಇವತ್ತು ವಾಟರ್ ಮ್ಯಾನ್ ಅಂದ್ರೆ ಜಲಗಾರರ ನೇಮಕಾತಿಯಲ್ಲೂ ಕೂಡ ಅವೈಜ್ಞಾನಿಕ ರೀತಿಯಲ್ಲಿ ಆದೇಶಗಳನ್ನ ಹೊರಡಿಸ್ತಾ ಇರ್ತಾರೆ. ಮತ್ತೆ ಅವರ ಕರ್ತವ್ಯಗಳಲ್ಲೂ ಸಮಸ್ಯೆಗಳು ಬಂದೋಗ್ತಾ ಬಂದೊದಗ್ತಾ ಇದೆ. ಬೆಂಗಳೂರಿನಲ್ಲಿ ತಮಗೂ ಗೊತ್ತಿರ್ಬೋದು, ಬೆಂಗಳೂರಿನಂಥ ಜಿಲ್ಲೆಗಳಲ್ಲಿ ಕಸ ನಿರ್ವಹಣೆ ಬಹಳ ಕಷ್ಟ ಸಾಧ್ಯವಾಗಿದೆ. ಇಂಥ ಒಂದು ಕಸ ನಿರ್ವಹಣೆ ಇರಬೇಕು ಅಥವಾ ನೈರ್ಮಲ್ಯ ನಮ್ಮ ಆದ್ಯ ಕರ್ತವ್ಯ, ಮಹಾತ್ಮ ಗಾಂಧೀಜಿಯವರ ಕನಸು. ಆ ಕನಸನ್ನು ನಾವು ನೆನಸು ಮಾಡಬೇಕು ಅಂತಂದ್ರೆ ಈ ಒಂದು ನಿಟ್ಟಿನಲ್ಲಿ ನಾವು ಎಲ್ಲರೂ ಒಟ್ಟಾರೆಯಾಗಿ ವಿಫಲ ಆಗೋದಕ್ಕೆ ಕಾರಣ ಏನಂದ್ರೆ ಸರ್ಕಾರದ ಅವೈಜ್ಞಾನಿಕವಾದಂಥ ಆದೇಶಗಳು, ಅವುಗಳಲ್ಲಿ ಅರ್ಥ ಆಗ್ತಾ ಇರತಕ್ಕಂಥ ಮಾರ್ಪಾಟು, ಮತ್ತೆ ನೌಕರರ ಸಂಬಂಧಪಟ್ಟಂತ ವಿಷಯಗಳಿರ್ಬೋದು, ಗ್ರಾಮೀಣ ಜನರ ಏನು ರಾಜಕೀಯ ಹಕ್ಕುಗಳು, ಸಾಮಾಜಿಕ ಹಕ್ಕುಗಳಿದೆ ಸಂವಿಧಾನಾತ್ಮಕವಾಗಿ ಬಂದಿರುವಂಥವು, ಅಂಥವುಗಳನ್ನು ಕೂಡ ಇವತ್ತು ಕಡೆಗಣಿಸ್ತಾ ಇದೆ ಸರ್ಕಾರ. ಆದ್ದರಿಂದ ಇಲಾಖೆ ಮುಖ್ಯವಾಗಿ, ಆದ್ದರಿಂದ ಇಂಥವುಗಳ ಬಗ್ಗೆ ಒಂದು ಚರ್ಚೆಯ ಅಗತ್ಯ ಇದೆ. ಚರ್ಚಾ ಮೂಲಕ ನಮ್ಮ ಸೇವೆಗಳು ಪುನರ್ ಪ್ರತಿಷ್ಠಾಪನೆ ಆಗಬೇಕು. ಮತ್ತೆ ಏನು ಸಮಸ್ಯೆಗಳು ಮತ್ತೆ ತಪ್ಪುಗಳು ಇಲಾಖೆಯಿಂದ ಈ ಒಂದು ಸೇವಾ ಭದ್ರತೆಗಳಾಗಿರ್ಬೋದು, ಕಾನೂನುಬದ್ಧವಾದ ಸೇವಾ ನಿಯಮಗಳ ಅನುಷ್ಠಾನದಲ್ಲಾಗಿರ್ಬೋದು, ಈ ತಪ್ಪುಗಳನ್ನು ಅವರು ತಿದ್ಕೋಬೇಕು. ಜೊತೆಗೆ ಎಲ್ಲ ಕಾನೂನುಬದ್ಧವಾದಂಥ ಹಕ್ಕುಗಳನ್ನು ಪ್ರತಿಷ್ಠಾಪಿಸ್ಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ.
ಸರ್, ತಮ್ಮ ಹೆಸರು?
ನಾನು ರಮೇಶು, ನಾನು ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಆಗಿದ್ದೇನೆ ಹಾಗೂ ರಾಜ್ಯದ ಗೌರವಾಧ್ಯಕ್ಷನಾಗಿ ಕೂಡ ಇದ್ದೇನೆ.
ಹಂಗೆ ನಿಂತ್ಕೊಂಬಿಡಿ.